ನಿನಗಿರದ ಕಣ್ಬಾಯಿ ವಾಲ್ಮೀಕಿಗೆಂತಾಯ್ತು, ಮುನಿಕವಿತೆಗೆಂತು ನಿನ್ನೆದೆಯೊಳೆಡೆಯಾಯ್ತು, ಘನಮಹಿಮನೊಳ್ ಜ್ವಲಿಸುತಿತರರೊಳು ನಿದ್ರಿಸುತೆ ಅನಲನೆಲ್ಲರೊಳಿಹನು Mankutimma. Mankutimmana ಕಗ್ಗವು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನವಾಗಿದೆ. ಅವರ ಕಗ್ಗಗಳು ಜೀವನದ ವಿವಿಧ ಆಯಾಮಗಳನ್ನು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಚಿತ್ರಿಸುತ್ತವೆ. ಈ ಕಗ್ಗವು ವಾಲ್ಮೀಕಿಯಂತಹ ಮಹಾಕವಿಯೂ ನಮ್ಮಂತೆ ಮನುಷ್ಯನೇ ಎಂಬ ಸರಳ ಸತ್ಯವನ್ನು ನಮಗೆ ತಿಳಿಸುತ್ತದೆ. ನಿನಗೆ ಇಲ್ಲದ ಕಣ್ಣು ಬಾಯಿ ವಾಲ್ಮೀಕಿಗೆ ಹೇಗೆ ಸಿಕ್ಕಿತು ಎಂಬ ಪ್ರಶ್ನೆಯ ಮೂಲಕ ಕವಿ ವಾಲ್ಮೀಕಿಯನ್ನು ಸಾಮಾನ್ಯ ಮನುಷ್ಯನನ್ನಾಗಿ ಮಾಡುತ್ತಾರೆ. ವಾಲ್ಮೀಕಿಯು ನಮ್ಮಂತೆ ತಿನ್ನುತ್ತಿದ್ದರು, ಕುಡಿಯುತ್ತಿದ್ದರು, ನಿದ್ರೆ ಮಾಡುತ್ತಿದ್ದರು. ಅವರೂ ಕೂಡ ಮನುಷ್ಯನೇ. ಆದರೆ ಅವರಲ್ಲಿರುವ ವಿಶೇಷವಾದ ಜ್ಞಾನ ಮತ್ತು ಧ್ಯಾನದ ಶಕ್ತಿಯಿಂದ ಅವರು ಮಹಾಕವಿಗಳಾದರು ಎಂಬುದನ್ನು ಈ ವಾಕ್ಯ ಸೂಚಿಸುತ್ತದೆ. ಮುನಿಯ ಕವಿತೆ ನಿನ್ನ ಹೃದಯದಲ್ಲಿ ಹೇಗೆ ಸ್ಥಾನ ಪಡೆಯಿತು ಎಂಬ ಪ್ರಶ್ನೆಯ ಮೂಲಕ ಕವಿ ಕವಿತೆಯ ಶಕ್ತಿಯನ್ನು ವಿವರಿಸುತ್ತಾರೆ. ಒಳ್ಳೆಯ ಕವಿತೆಗಳು ನಮ್ಮ ಮನಸ್ಸನ್ನು ಸ್ಪರ್ಶಿಸಿ ಅದನ್ನು ಶುದ್ಧೀಕರಿಸುತ್ತವೆ. ಘನವಾದ ಮಹಿಮೆಯಲ್ಲಿ ಜ್ವಲಿಸುವ ಬೆಂಕಿಯಂತೆ ಕೆಲವರು ತಮ್ಮೊಳಗಿನ ಶಕ್ತಿಯನ್ನು ಬಳಸಿಕೊಂಡು ಮಹಾನ್ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಇನ್ನೂ ಕೆಲವರು ಆ ಶಕ್ತಿಯನ್ನು ಮರೆತು ನಿದ್ರಿಸುತ್ತಾರೆ ಎಂದು ಕವಿ ಹೇಳುತ್ತಾರೆ. ಇಲ್ಲಿ ಬೆಂಕಿಯು ನಮ್ಮೊಳಗಿನ ಜ್ಞಾನ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಈ ಕಗ್ಗವು ವಾಲ್ಮೀಕಿಯ ರಾಮಾಯಣವನ್ನು ಓದಿದ ನಂತರ Mankutimma ನಿಗೆ ಬಂದ ಅನುಭವವನ್ನು ವ್ಯಕ್ತಪಡಿಸುತ್ತದೆ. ವಾಲ್ಮೀಕಿಯಂತಹ ಮಹಾಕವಿಗೂ ನಮ್ಮಂತೆ ಒಂದು ದೇಹವಿದ್ದರೂ ಅವರಲ್ಲಿರುವ ವಿಶೇಷವಾದ ಜ್ಞಾನ ಮತ್ತು ಧ್ಯಾನದ ಶಕ್ತಿಯಿಂದ ಅವರು ಮಹಾಕಾವ್ಯವನ್ನು ರಚಿಸಿದರೆಂಬ ಸತ್ಯವನ್ನು ಕವಿ ಇಲ್ಲಿ ಹೇಳುತ್ತಾರೆ. ಈ ಕಗ್ಗವು ನಮಗೆ ಹಲವಾರು ಸಂದೇಶಗಳನ್ನು ನೀಡುತ್ತದೆ. ಪ್ರತಿಯೊಬ್ಬ ಮನುಷ್ಯನೊಳಗೂ ದೈವತ್ವವಿದೆ. ಅದನ್ನು ಅರಿತುಕೊಂಡು ಅದನ್ನು ಬೆಳೆಸಿಕೊಳ್ಳಬೇಕು. ಜ್ಞಾನವು ಮನುಷ್ಯನನ್ನು ದೇವರನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದೆ. ನಮ್ಮೊಳಗಿನ ಜ್ಞಾನವನ್ನು ಬಳಸಿಕೊಂಡು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು. ನಾವು ಯಾವುದೇ ಕೆಲಸವನ್ನು ಮಾಡಬಹುದು ಎಂಬ ಆತ್ಮವಿಶ್ವಾಸವನ್ನು ಹೊಂದಿರಬೇಕು. ಈ ಕಗ್ಗವನ್ನು ವಿವಿಧ ಕೋನಗಳಿಂದ ವಿಶ್ಲೇಷಿಸಬಹುದು. ಉದಾಹರಣೆಗೆ, ಈ ಕಗ್ಗವು ವಾಲ್ಮೀಕಿಯನ್ನು ಸಾಮಾನ್ಯ ಮನುಷ್ಯನನ್ನಾಗಿ ಮಾಡುವುದರ ಮೂಲಕ ಯಾರು ಬೇಕಾದರೂ ಮಹಾನ್ ಕಾರ್ಯಗಳನ್ನು ಮಾಡಬಹುದು ಎಂಬ ಸಂದೇಶವನ್ನು ನೀಡುತ್ತದೆ. ಇದಲ್ಲದೆ ಈ ಕಗ್ಗವು ಕವಿತೆಯ ಶಕ್ತಿಯನ್ನು ವಿವರಿಸುವ ಮೂಲಕ ಒಳ್ಳೆಯ ಕವಿತೆಗಳು ನಮ್ಮ ಮನಸ್ಸನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ತೋರಿಸುತ್ತದೆ. ಸಂಕ್ಷಿಪ್ತವಾಗಿ, Mankutimma ನ ಈ ಕಗ್ಗವು ಸರಳವಾಗಿ ಕಾಣಿಸಿದರೂ ಅದರಲ್ಲಿ ಆಳವಾದ ಅರ್ಥವಿದೆ.
ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ನಮ್ಮೊಳಗಿನ ದೈವತ್ವವನ್ನು ಅರಿತುಕೊಂಡು ಜ್ಞಾನವನ್ನು ಬೆಳೆಸಿಕೊಂಡು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವತ್ತ ಗಮನ ಹರಿಸಬೇಕು ಎಂಬ ಸಂದೇಶವನ್ನು ಈ ಕಗ್ಗವು ನಮಗೆ ನೀಡುತ್ತದೆ.